ಇನ್ನು ಇದೇ ಈ BPL ಕಾರ್ಡ್ಗಳ ರದ್ದತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಚೂರಿನಲ್ಲಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆಹಾರ ಸಚಿವರು ಅನರ್ಹರ ಕಾರ್ಡ್ ಅನ್ನ ರದ್ದು ಅಂತ ಹೇಳಿದ್ದಾರೆ. ಶ್ರೀಮಂತರು BPL card ಅನ್ನು ಇಟ್ಕೊಂಡಿರೋದು ಗೊತ್ತಾಗ್ತಾ ಇದೆ, ಅರ್ಹರ ಕಾರ್ಡ್ ಏನ್ ರದ್ದಾಗಲ್ಲ, ಅದು ಗ್ಯಾರಂಟಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ನಿಮ್ಮ ಗ್ಯಾರಂಟಿ ನ್ಯೂಸ್. ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೊಟ್ಟಿರೋ ಪ್ರತಿಕ್ರಿಯೆ ಈ BPL card ರದ್ದತಿ ವಿಚಾರಕ್ಕೆ. ಆಹಾರ ಸಚಿವರು ಅನರ್ಹರ ಕಾರ್ಡ್ ಅನ್ನ ರದ್ದು ಅಂತ ಹೇಳಿದ್ದಾರೆ. ಸೊ BPL card ಶ್ರೀಮಂತರು ಕೂಡ ಇಟ್ಕೊಂಡಿದ್ದಾರೆ, ಹಣವಂತರು ಕೂಡ ಇಟ್ಕೊಂಡಿದ್ದಾರೆ. ಅಂತವ್ರನ್ನ ಹೊರತುಪಡಿಸಿ ಅರ್ಹರಿಗೆಲ್ಲ BPL card ಹಾಗೆ ಇರುತ್ತೆ, ಉಳ್ದಂತವ್ರದ್ದು ರದ್ದತಿ ಆಗುತ್ತೆ ಅಂತ ಹೇಳಿದ್ದಾರೆ.
ಕೆಲವೊಂದು ಏನಾಗಿದೆ, ಇವ್ರು ಏನು ಹೇಳಿದ್ದಾರೆ ಅಂತಂದರೆ ಯಾವ್ದ್ಯಾವ್ದು ಅನರ್ಹರಿದ್ದಾರೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಅರ್ಥ ನಾವು ಅರ್ಹರಿದ್ದವರಿಗೆ ಮಾಡ್ತೀವಂತಲ್ಲ.
ಆಮೇಲೆ ಬೇರೆ ಬೇರೆ ರಾಜ್ಯದ ಬೇರೆ ರಾಜ್ಯದ ಕಾರ್ಡ್ ಅದಾವೆ ಸರ್.
ಈಗ ಕೆಲವೊಂದು ಏನಾಗಿದೆ, ಬೇರೆ ರಾಜ್ಯದ ಕಾರ್ಡ್ ಇದಾವಂತೆ, ಆಮೇಲೆ ಅದರ ಜೊತೆಗೆ ಕೆಲವು ಅಧಿಕಾರಿಗಳ ಜೊತೆನೂ ಕಾರ್ಡ್ ಇತ್ತು, ಅವೆಲ್ಲ ರದ್ದು ಮಾಡಿ ಈಗ ಆಮೇಲೆ ಕೆಲವು ಶ್ರೀಮಂತರು ಕಾರ್ಡ್ ಇಟ್ಕೊಂಡಿದ್ದಾರೆ, ಅವೆಲ್ಲ ರದ್ದು ಮಾಡಿದ್ರೆ ಏನು ತಪ್ಪೇನಿಲ್ಲ. ಬಟ್ ಯಾರು ನಿಜವಾಗಿ ಅದಕ್ಕೆ ಅರ್ಹರಿದ್ದಾರೆ ಅವ್ರದ್ದು ಯಾವುದು ಕಾರ್ಡ್ ಕಟ್ಟಾಗಲ್ಲ. ಯಾರು ಅನರ್ಹರಿಗೆ ಕಾರ್ಡ್ ಇಟ್ಕೊಂಡಿದ್ದಾರೆ ಅದು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದೆ ಅಷ್ಟೇ. This decision is very clear. This ಯಾವುದೇ ಗೊಂದಲ ಇರಬಾರ್ದು. ಯಾರು ಅರ್ಹರಿಗೆ ನಾವು ಅದು ಕ್ಯಾನ್ಸಲ್ ಮಾಡಲ್ಲ. ಯಾರು ಇನ್ಎಲಿಜಿಬಲ್ ಪರ್ಸನ್ಸ್, ರಿಚ್ ಪರ್ಸನ್ಸ್ ಅವರಿದ್ದಾರೆ ಅವ್ರಿಗೆ ಮಾತ್ರ ಅದನ್ನು ಕಾರ್ಡ್ ವಿಡ್ರಾ ಆಗುತ್ತೆ ಅಷ್ಟೇ. ಇವ್ರು ಏನು ಹೇಳಿದ್ದಾರೆ ಅಂತಂದರೆ ಯಾವ್ದ್ಯಾವ್ದು ಅನರ್ಹರಿದ್ದಾರೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಅರ್ಥ ನಾವು ಅರ್ಹರಿದ್ದವರಿಗೆ ಮಾಡ್ತೀವಂತಲ್ಲ.
ಆಮೇಲೆ ಬೇರೆ ಬೇರೆ ರಾಜ್ಯದ ಬೇರೆ ರಾಜ್ಯದ ಕಾರ್ಡ್ ಅದಾವೆ ಸರ್.
ಈಗ ಕೆಲವೊಂದು ಏನಾಗಿದೆ, ಬೇರೆ ರಾಜ್ಯದ ಕಾರ್ಡ್ ಇದಾವಂತೆ, ಆಮೇಲೆ ಅದರ ಜೊತೆಗೆ ಕೆಲವು ಅಧಿಕಾರಿಗಳ ಜೊತೆನೂ ಕಾರ್ಡ್ ಇತ್ತು, ಅವೆಲ್ಲ ರದ್ದು ಮಾಡಿ ಈಗ ಆಮೇಲೆ ಕೆಲವು ಶ್ರೀಮಂತರು ಕಾರ್ಡ್ ಇಟ್ಕೊಂಡಿದ್ದಾರೆ, ಅವೆಲ್ಲ ರದ್ದು ಮಾಡಿದ್ರೆ ಏನು ತಪ್ಪೇನಿಲ್ಲ. ಬಟ್ ಯಾರು ನಿಜವಾಗಿ ಅದಕ್ಕೆ ಅರ್ಹರಿದ್ದಾರೆ ಅವ್ರದ್ದು ಯಾವುದು ಕಾರ್ಡ್ ಕಟ್ಟಾಗಲ್ಲ. ಯಾರು ಅನರ್ಹರಿಗೆ ಕಾರ್ಡ್ ಇಟ್ಕೊಂಡಿದ್ದಾರೆ ಅದು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದೆ ಅಷ್ಟೇ. This decision is very clear. This ಯಾವುದೇ ಗೊಂದಲ ಇರಬಾರ್ದು. ಯಾರು ಅರ್ಹರಿಗೆ ನಾವು ಅದು ಕ್ಯಾನ್ಸಲ್ ಮಾಡಲ್ಲ. ಯಾರು ಇನ್ಎಲಿಜಿಬಲ್ ಪರ್ಸನ್ಸ್, ರಿಚ್ ಪರ್ಸನ್ಸ್ ಅವರಿದ್ದಾರೆ ಅವ್ರಿಗೆ ಮಾತ್ರ ಅದನ್ನು ಕಾರ್ಡ್ ವಿಡ್ರಾ ಆಗುತ್ತೆ ಅಷ್ಟೇ. ಇವ್ರು ಏನು ಹೇಳಿದ್ದಾರೆ ಅಂತಂದರೆ ಯಾವ್ದ್ಯಾವ್ದು ಅನರ್ಹರಿದ್ದಾರೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಅರ್ಥ ನಾವು ಅರ್ಹರಿದ್ದವರಿಗೆ ಮಾಡ್ತೀವಂತಲ್ಲ.
ಆಮೇಲೆ ಬೇರೆ ಬೇರೆ ರಾಜ್ಯದ
ಈಗ ಕೆಲವೊಂದು ಏನಾಗಿದೆ.